ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಚಾಮಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಎಚ್ ಡಿ ಕೋಟೆ ಕ್ಷೇತ್ರದ ಶಾಸಕರು ಅನಿಲ್ ಚಿಕ್ಕಮಾದು ಅವರಿಂದ ನೂತನ ಸಹಕಾರ ಸಂಘದ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆಯ ನಂತರ ಸಂಘದ ನಾಮಫಲಕ ಅನಾವರಣ ಮಾಡಿ ನಿರ್ದೇಶಕರಾದ ಈರೇಗೌಡರು ಹಾಲು ಶೇಖರಣೆಗೆ ಚಾಲನೆ ನೀಡಿ ಮತ್ತು ವರ್ಗೀಸ್ ಕೊರಿಯನ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಚಲುವೇಗೌಡರ ಅಧ್ಯಕ್ಷತೆಯಲ್ಲಿ ಯಶಸ್ವಿಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಅನಿಲ್ ಚಿಕ್ಕಮಾದು ಅವರು ಮಾತನಾಡಿ, ನಮ್ಮ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಹತ್ತು ವರ್ಷದ ಹಿಂದೆ ಮೂವತ್ತು ಸಾವಿರ ಹಾಲು ಉತ್ಪಾದನೆಯಾಗುತ್ತಿತ್ತು. ಆದರೆ ಈ ಬಾರಿ ಎಲ್ಲ ತಾಲೂಕುಗಳನ್ನು ಹಿಂದಿಕ್ಕಿ ಒಂದು ಲಕ್ಷ ಹಾಲು ಉತ್ಪಾದನೆ ಮಾಡುವ ಮೂಲಕ ಮತ್ತು ಗುಣಮಟ್ಟದಲ್ಲಿ ನಮ್ಮ ಎಚ್ ಡಿ ಕೋಟೆ ತಾಲೂಕು ಮೊದಲ ಸ್ಥಾನಕ್ಕೇರಿದೆ. ಕೂಡಲೇ ಸಹಕಾರ ಸಂಘದ ಕಾಮಗಾರಿಗೆ ಎಲ್ಲ ರೀತಿಯ ಸಹಕಾರ ನೀಡುತ್ತೇನೆ ಮತ್ತು ಚಾಮಹಳ್ಳಿ, ಹತ್ವಾಳು ಮತ್ತು ಇತರ ಗ್ರಾಮಗಳಲ್ಲಿ ಹದಗೆಟ್ಟಿರುವ ರಸ್ತೆಯನ್ನು ಕೂಡಲೇ ಸರಿಪಡಿಸುತ್ತೇನೆ ಎಂದು ತಿಳಿಸಿದರು.
ಸರ್ ಉದ್ಘಾಟನೆ ಮಾಡ್ಬಿಟ್ಟು ಸ್ಟೇಜ್ ಫಂಕ್ಷನ್.
ಯಾರು ಅಧ್ಯಕ್ಷ ಡೈರಿ?
ಇವರು ಚಪ್ಪಲಿ ಬಿಡು. ಮುಂದೆ ಸಹ ಇಬ್ರು ಹೆಣ್ಮಕ್ಳು ಜಾಗ ಕೊಡಕ್ಕೆ ಮೇನ್ ರೋಡಲ್ಲಿ ಒಪ್ಕೋಣ, ಎರಡು ಎರಡು ಕುಂಟೆ ಕೊಟ್ಟಕ್ಕೆ ಒಪ್ಕೋಣ ಅಂತ ತೀರ್ಮಾನ. ಒಳ್ಳೇದಾಗ್ಲಿ. ನಿಮ್ಮ ಗ್ರಾಮಕ್ಕೆ ನೂತನವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಮಾನ್ಯ ಶಾಸಕರು ಉದ್ಘಾಟನೆ ಮಾಡೋರೆ. ನೀವು ಪಕ್ಕದೂರಿಗೆ ಒತ್ಕೋಗಿ ಅಲ್ಲಿ ಸಹಕಾರ ಸಂಘ ವ್ಯವಸ್ಥೆ ಸರಿ ಇಲ್ದೇ ಅವರು ಹಾಲು ಹಿಂದಕ್ಕೆ ತಕೋಗಿ ಅಂದರೆ ತಗರ್ಬೇಕು, ಅವ್ರು ಕೊಟ್ಟಾಗ ಇಸ್ಕೋಬೇಕು. ಈಗ ನಿಮಗೆ ಒಂದು ಸಂಘ ಆಗದೆ ಮುಂದಿನ ದಿನಗಳಲ್ಲಿ ರಾಜಕೀಯ ಬೆರೆಸ್ತಾನೆ ಸಂಘಕ್ಕೆ, ಹಾಲ್ಗೆ ನೀರು ಬೆರೆಸ್ತಾನೆ, ಹಾಲ್ಗೆ ಜಾತಿ ಬೆರೆಸ್ತಾನೆ. ಎಲ್ಲರ ಹಸುರು ಪವಿತ್ರವಾದ ಹಾಲನ್ನೇ ಕೊಡೋದು, ಅದು ಪರಿಶಿಷ್ಟ ಜಾತಿ ಇರ್ಬೋದು, ಪಂಗಡ ಇರ್ಬೋದು, ಒಕ್ಕಲರು ಇರ್ಬೋದು, ವೀರಶೈವರು ಇರ್ಬೋದು, ಎಲ್ಲರ ಹಸುಗಳು ಒಂದೇ, ನಾವು ಮಾಡ್ಕೊಂಡಿರೋ ಜಾತಿ ಅಷ್ಟೇ. ಆದ್ದರಿಂದ ಸಂಘಕ್ಕೆ ರಾಜಕೀಯ ಜಾತಿ ಬೆರೆಸ್ತಾನೆ. ಪರಿಶುದ್ಧವಾದ ಕರ್ದಂಗೆ ಕರ್ತಂದು ಹಾಕಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಸಂಘಕ್ಕೆ ಒಂದು ಸ್ವಂತ ನಿವೇಶನವನ್ನು ಈಗ ಅಧ್ಯಕ್ಷರು ಕೊಡ್ತೀವಿ ಅಂತ ಒಪ್ಕೊಂಡವ್ರೆ. ಅದಕ್ಕೆ ನನ್ನ ಅನುದಾನ, ಶಾಸಕರ ಅನುದಾನ, ಧರ್ಮಸ್ಥಳದ ಅನುದಾನ ಎಲ್ಲನೂ ಈಸಿ ಒಂದು ಒಳ್ಳೆ ಕಟ್ಟಡವನ್ನು ಕಟ್ಟಿ ಅಲ್ಲಿಗೆ ಕಂಪ್ಯೂಟ್ರೀಕರಣ ಮಾಡಿ ಯಾ ಟೆಸ್ಟಿಂಗ್ ಹಾಕೋಕ್ಕೆ ಯಾರು ನೀರು ಹಾಕೋರೆ, ಉಪ್ಪು ಹಾಕೋರೆ, ಸಕ್ಕರೆ ಹಾಕೋರೆ ಅದೆಲ್ಲ ಅಲ್ಲಿ ತೋರಿಸುತ್ತೆ. ಆ ಥರದ ಮಿಷಿನ್ಗಳೆಲ್ಲ ಕೊಡಿಸಿ ಈ ಸಹಕಾರ ಸಂಘ ಉತ್ತಮವಾಗಿ ನಡೀಲಿ. ಹೊಸ್ದಾಗಿ ಓಪನ್ ಮಾಡಿದ್ರಿ, ದಯಮಾಡಿ ಕಾರ್ಯದರ್ಶಿ ಉತ್ತಮವಾಗಿ ನಡೀಬೇಕು. ಯಾಕಂದರೆ ಎಲ್ಲ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ. ಯಾಕೆಂದರೆ ಕಾರ್ಯದರ್ಶಿ ತುಂಬ ಚೆನ್ನಾಗಿದ್ದರೆ
ಹೋಗ್ತಾ ಇದ್ದಾರೆ ಸರ್.
ಸಂಘ ಉಳಿತದೆ. ಆ ಒಂದು ಕಾರಣಕ್ಕೋಸ್ಕರ ದಯಮಾಡಿ ಉತ್ತಮ ಹಾಲು ಉತ್ಪಾದನೆ ಮಾಡಿ. ಯಾಕೆಂತಂದರೆ ನಮ್ಮೂರಿಗೂ ನೀವು ಒಂದೇ ಹೋಬ್ಳಿ, ಕಣಿನುಂಡಿ, ಬೆಟ್ಟದ ಜಿ ಬಿ ಸರ್ಗೂರಿಗೆಲ್ಲ ಸಹಕಾರ ಸಂಘ ಬಂದು ನಲವತ್ತು ವರ್ಷಕ್ಕಿಂತ ಹೆಚ್ಚು, ನಲವತ್ತ್ಮೂರು ವರ್ಷ, ನಲವತ್ತ್ನಾಲ್ಕು ವರ್ಷ ಆಯಿತು. ನಮ್ಮಲ್ಲೂ ಏನು ನಿಮ್ಮಂಗೆ ಪಕ್ಕದಲ್ಲಿ ಹೊಳೆ ಅದ, ನಮ್ಗೆ ಹೊಳೆ ಇಲ್ಲ. ಈಗ ಶಾಸಕರ ಕೆರೆ ಹೋಗ್ಬಿಟ್ಟು ನೀರು ತುಂಬ್ಸೋಕೆ ಇಬ್ಜಾಲ್ ನೀರನ್ನ ವರ್ಷ ವರ್ಷಕ್ಕೂ ಇವರು ಎಮ್ ಎಲ್ ಎ ಅವ್ರು ಆದಮೇಲೆ ಕೆರೆಗಳು ತುಂಬ್ತಾ ಇರೋದು. ಅಲ್ಲಿ ತನಕ ನಮ್ಮದು ಆರುನೂರು ಅಡಿ ಎಂಟುನೂರು ಅಡಿ ಹೊಡೆದ್ರು ನೀರು ಬರ್ತಿತ್ತಿಲ್ಲ. ಆದರೂ ಹಾಲಿನ ಉತ್ಪಾದನೆ ನಮ್ಮಲ್ಲಿ ಜಾಸ್ತಿ. ಮಕ್ಕಳು ಮದುವೆ ಮಾಡಿರೋದು, ಓದಿಸಿರೋದು, ಮನೆ ಕಟ್ಟಿರೋದು ಎಲ್ಲ ಬರೀ ಹಾಲಿನ ದುಡ್ಡಲ್ಲೇ.
ಜಯಂತ್ ಅಲ್ಲ ನಿಮ್ಮ
ನಿಮ್ಮೂರಷ್ಟೇ ನಮ್ಮೂರು ಇರೋದು.
ನಿಮ್ದು ಹೆಸರು?
ಜಿ ಬಿ ಸರ್ಗೂರಲ್ಲಿ ಮೂರುವರೆ ಸಾವಿರ ಲೀಟ್ರ್ ಹಾಲು ಬರ್ತದೆ.
ವ್ಯವಸ್ಥಾಪಕ ಮ್ಯಾನೇಜರ್ ಅಲ್ಲ, ಡಿಸ್ಟ್ರಿಬ್ಯೂಷನ್ ವ್ಯವಸ್ಥಾಪಕ ಹಾಲು ಒಕ್ಕೂಟದ
ಸಂಘದಲ್ಲಿ ಅಕೌಂಟಲ್ಲಿ ನಲ್ವತ್ತು ಲಕ್ಷ ದುಡ್ಡದ. ನಟರಾಜ್ ಅವ್ರಿಗೆ ಹತ್ತು ಲಕ್ಷ ದುಡ್ಡು ಕೊಟ್ಬಿಟ್ಟು ಜಾಗ ತಗೊಂಡ್ರು. ನಟರಾಜ್ ಅವ್ರು ಆ ದುಡ್ಡು ಮಡಿಕೊಂಡಿಲ್ಲ, ಊರಿಗೆ ಕೊಟ್ಬಿಟ್ರು ಚಿತ್ರಕ್ಕೆ. ಇವ್ರ ಜಾಗನ ತಗೊಂಡ್ರು. ಬಿ ಎಮ್ ಸಿ ಆಗದ. ನಮ್ಮೂರಲ್ಲಿ ಮೂವತ್ತು ಲಕ್ಷ ಎಲ್ಲ ಬೋನಸ್ಸು ಕೊಟ್ಟು ಮಾರಿ ಹಬ್ಬಕ್ಕೆಲ್ಲ ಮಾರಮ್ಮನ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟರು ಇನ್ನೂ ಮೂವತ್ತು ಲಕ್ಷ ಅಕೌಂಟಲ್ಲದ. ಮೂರು ಸಾವಿರ ಲೀಟ್ರ್ ಹಾಲು ಬರುತ್ತೆ. ನಮಗೆ ಬೇರೆ ವಾತಾವರಣ ಇಲ್ಲ. ದಯಮಾಡಿ ಇಲ್ಲಿ ವ್ಯವಸಾಯದ ಜೊತೆಗೆ ಹೈನುಗಾರಿಕೆನ ಅವಲಂಬಿಸ್ಕೊಂಡ್ರೆ ನಮ್ಮ ಮೈಸೂರು ಹಾಲು ಒಕ್ಕೂಟದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ ಇಂಜೆಕ್ಷನ್ ಮಾಡೋಕ್ಕೆ. ನಿಮ್ಮ ಹಸು ಬೆದಗೆ ಬಂದಾಗ ನಿಮ್ಮ ಮನೆ ಬಾಗಿಲಿಗೆ ಹಸು ಹುಷಾರು ತಪ್ಪರೆ ಡಾಕ್ಟ್ರ್ ಬರ್ತಾರೆ. ನಿಮ್ಮ ಮನೆ ಬಾಗಿಲಿಗೆ ಫೀಡ್ಸ್ ಕಳಿಸ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಹುಲ್ಲು ನೀವು ಮೇವು ಅಭಿವೃದ್ಧಿ ಮಾಡ್ಕೊತೀವಿ ಅಂದರೆ ಅದನ್ನು ಕಳಿಸ್ತೀವಿ. ಅದ್ರ ಜೊತೆಗೆ ನೀವು ಬೆಳಗ್ಗೆ ಸಂಜೆ ಬಂದು ನಿಮ್ಮ ಮನೆ ಬಾಗಿಲು ಗಾಡೀಲಿ ಹಾಲು ತಗೊಂಡೋಗಿ ಮೈಸೂರಲ್ಲಿ ವ್ಯಾಪಾರ ಮಾಡಿ ವಾರಕ್ಕೊಂದು ಸಾರಿ ದುಡ್ಡು ಕೊಡುತ್ತೆ.
ಹೇಳಿ
ಅದರಿಂದ ದಯಮಾಡಿ ಈ ಸಂಘ ಉಜ್ವಲವಾಗಿ ಬೆಳೀಲಿ.
ಹೇಳಿ ಸೋಮಣ್ಣ ಅವ್ರಿಗೆ.
ಮೈಸೂರು ಹಾಲು ಒಕ್ಕೂಟದಲ್ಲಿ ಏನೇ ಸಹಾಯ ಬಂದರೂ ನಿಮ್ಮ ಚಾಮಳ್ಳಿ ಸಹಕಾರ ಸಂಘಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಈ ಸಂಘದ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶಾಸಕರಿಗೆ, ಬಂದಿರತಕ್ಕಂಥವ್ರು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸಿ.
ಗ್ರಾಮಸ್ಥರ, ಅಕ್ಕಪಕ್ಕದ ಗ್ರಾಮಸ್ಥರು. ಹಿಂದೆ ನಿರ್ದೇಶಕರಾಗಕ್ಕಿಂತ ಮುಂಚೆ ಹದಿನೆಂಟು ಈ ತಾಲೂಕಲ್ಲಿ ಸಂಘಗಳಿತ್ತು. ಹಿರೇಗೌಡರು ಆದ ನಂತರ ಇವತ್ತು ಇಡೀ ತಾಲೂಕಿನಲ್ಲಿ ಎಲ್ಲ ಕಡೆಯೂ ಕೂಡ ನೂರ ಎಪ್ಪತ್ತೊಂದು ಸಹಕಾರ ಸಂಘಗಳಾಗವೆ. ಅದರಲ್ಲಿ ವಿಶೇಷವಾಗಿ ಮಹಿಳಾ ಸಂಘ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಭಾಳಷ್ಟು ಸಂಘಗಳು ಕೂಡ ಆಗಿ ಇವತ್ತು ಮಹಿಳಾ ಸಂಘ ಎಂಬತ್ನಾಲ್ಕು, ಸಾಮಾನ್ಯ ಸಂಘ ಎಂಬತ್ತೇಳು. ವಿಶೇಷವಾಗಿ ಎಲ್ಲ ವರ್ಗ ಜನಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಸಮಾಜದ ಸಂಘಗಳನ್ನ ಇವತ್ತು ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇವತ್ತು ಹಾಲು ತಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಒಂದು ಲಕ್ಷ ಹಾಲು ಉತ್ಪಾದನೆ ಆಗ್ತದೆ.
ಒಂದು ಲಕ್ಷ ಹಾಲು ಬರ್ತದೆ
ಭಾಳ ಖುಷಿ ತರ್ತಕ್ಕಂಥ ವಿಚಾರ.
ಬರೀ ಹತ್ತು ವರ್ಷದಿಂದ ಬರೀ ಮೂವತ್ತು ಸಾವಿರ ಇತ್ತು ಸರ್.
ಹತ್ತು ವರ್ಷದಿಂದ ಮೂವತ್ತು ಸಾವಿರ ಇತ್ತು ನಮ್ಮ ತಾಲೂಕು.
ಮೂರು ಲಕ್ಷ.
ಯಾವಾಗಲೂ ಕೂಡ ಹುಣಸೂರೇ ಆಲ್ಮೋಸ್ಟ್ ಅಲ್ಲೂ ಪಿರಿಯಾಪಟ್ಟಣ ಹುಣಸೂರೇ ಫಸ್ಟ್ ಬರ್ತಿತ್ತು.
ಈಗ ಎಷ್ಟು ಗೊತ್ತಿರೋದು ಕೋಟೆ ತಾಲೂಕು ಹನ್ನೆರಡು ಪರ್ಸೆಂಟ್ ಇದೆ.
ಈಗ ಹೈಯೆಸ್ಟು ಅದೆಲ್ಲನೂ ಬಿಟ್ಟು ನಮ್ಮದೇ ಈಗ number one ಕ್ವಾಲ ಕ್ವಾಲಿಟಿಲಿ ನಮ್ಮದೇ ನಂಬರ್ ಒನ್ ಆಗಿರ್ತಕ್ಕಂಥ.
quality number one sir.
ಅಂದರೆ ನಾವು ಯಾವುದೇ ರೀತಿ ಹಾಲಲ್ಲಿ ಕಲಬೆರಕೆ ಮಾಡಲ್ಲ, ಹಾಲಿಗೆ ಉಪ್ಪು ಹಾಕಲ್ಲ, ಹಾಲಿಗೆ
ಕಲಬೆರಕೆ ಇಲ್ಲ.
ಸಕ್ಕರೆ ನೀರು
ಸಕ್ಕರೆ ನೀರು ಯಾವುದೇ ರೀತಿ ಬೆರೆಸಲ್ಲ. ಯಾಕಂದರೆ ಹಾಲು ಭಾಳ ಪವಿತ್ರವಾದಂತು. ಇವತ್ತು ಹುಟ್ಟೋ ಮಗುವಿಂದ ಸಾಯೋ ರುದ್ರ ತನಕನೂ ಕೂಡ ಹಾಲನ್ನ ನಾವು ಬಳಸ್ತೀವಿ. ಧರ್ಮಸ್ಥಳ ಮಂಜುನಾಥನಿಗೂ ಅಭಿಷೇಕ ಮಾಡ್ತೀವಿ, ತಿರುಪತಿ ವೆಂಕಟಸ್ವಾಮಿಗೂ ಕೂಡ ದೇವ್ರಿಗೆ ನಾವು ಅಭಿಷೇಕವನ್ನು ಮಾಡ್ತೀವಿ. ಹಾಲು ಅಷ್ಟು ಪವಿತ್ರವಾದದಂತ.
ಇವ್ರೂರು ಮಹದೇಶ್ವರಂಗುವ
ಅದರಿಂದ ನಿಮ್ಮೂರಲ್ಲಿ ನಾನು ತಮಗೆ ನಾನು ಮನವಿ ಮಾಡೋದಿಷ್ಟೇ, ಹಾಲಿಗೆ ಯೂರಿಯಾ ಆಗಲಿ, ಉಪ್ಪಾಗಲಿ, ಸಕ್ಕರೆ ಆಗಲಿ, ನೀರಾಗಲಿ ತಾವು ದಯವಿಟ್ಟು ಬೆರ್ಸಕ್ಕೆ ಹೋಗಬೇಡಿ. ಯಾಕಂದರೆ ಸಂಘ ಉತ್ತಮವಾಗಿ ಬೆಳಿಬೇಕು. ಸಂಘದಲ್ಲಿ ಇವತ್ತು ಸಾಕಷ್ಟು ಜನ ಮಕ್ಕಳುಗಳು ಈ ಸಂಘದಲ್ಲಿ ಯಾರು ಸದಸ್ಯರಾಗಿದ್ದಾರೆ ಅವ್ರ ಮಕ್ಳುಗಳಿಗೆ ಹಾಸ್ಟೆಲಲ್ಲಿ ಫ್ರೀ ಹಾಸ್ಟೆಲ್ ಕೊಡ್ತಕ್ಕಂಥದ್ದು, ಈ ರೀತಿ ಸ್ಕೀಮ್ಗಳನ್ನ ಮಾಡ್ಕೊಂಡು ಯಾರು ಹುಷಾರು ತಪ್ತಾರೆ ಅವ್ರಿಗೆ ದುಡ್ಡನ್ನ ಕೊಡ್ತಕ್ಕಂಥದ್ದು, ಈ ರೀತಿ ಅನೇಕ ಸಂಘದ ನಿರ್ದೇಶಕರಿಗೆ ಸಹಕಾರ ಸಂಘದಿಂದ ಭಾಳಷ್ಟು ಅವಕಾಶಗಳಿವೆ.
ಅವ್ರು ಮೃತರ ಮೃತರಾದರೆ ಒಂದು ಲಕ್ಷ ಸಹ
ಗುಂಪು ವಿಮಾ ಯೋಜನೆ ಅಂತ ಮಾಡಿದ್ವಿ.
ಅವರು ಅವ್ರು ಯಾರು ತೀರೋದ್ರೆ, ನಿರ್ದೇಶಕರ ಯಾರು ತೀರೋದ್ರೆ
ಗುಂಪು ಯೋಜನೆ
ಗುಂಪು ವಿಮಾ ಯೋಜನೆ ಇದೆ ಸರ್.
ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು,
ಅದಕ್ಕೆ ಯಾರಿಗೂ ಕಮಿಷನ್ ಕೊಡಂಗಿಲ್ಲ, ನೇರವಾಗಿ ಅವ್ರ ಅಕೌಂಟ್ಗೆ ಹೋಗ್ತಾ ಇರುತ್ತೆ.
ನೇರವಾಗಿ ನಿಮ್ಮ ಅಕೌಂಟ್ಗೆ ಬರ್ತಕ್ಕಂಥ ಇಷ್ಟೆಲ್ಲ ಸಹಕಾರ ಸಂಘದಿಂದ ಭಾಳ. ಯಾಕಂದರೆ ಸರ್ಕಾರ ಮಾಡ್ತಕ್ಕಂಥ ಕೆಲಸನ ಒಂದು ಮುಖವಾಗಿ ಇವತ್ತು ಸಹಕಾರ ಸಂಘಗಳು ಮಾಡ್ತವೆ. ಯಾಕಂದ್ರೆ ಸಹಕಾರ ಸಂಘಗಳು ಇಳಿ ಇರಬೇಕು, ಸಹಕಾರ ಸಂಘಗಳು ಬೆಳೀಬೇಕು. ಯಾಕಂದರೆ ಸಹಕಾರ ಸಂಘ ಬೆಳೆದ್ರೆ ಒಂದು ಕುಟುಂಬವನ್ನು ಸಾಕ್ತಕ್ಕಂಥ ಶಕ್ತಿ ಇರ್ತದೆ. ಈಗ ನೀವು ಒಂದು ಹಸು ಸಾಕಿದ್ರೆ ಒಂದು ಕುಟುಂಬವನ್ನು ಸಾಕ್ತದೆ. ಯಾಕಂದರೆ ಒಂದು ಹಸುಲಿ ಇವತ್ತು ಒಂದು ಲೀಟ್ರ್ ಹಾಲು ನಾವು ಮೈಸೂರಲ್ಲಿ ಇವತ್ತೇನೋ ಭಾಳಷ್ಟು ಸರ್ಕಾರದಲ್ಲಿ ಚರ್ಚೆ ಆಗ್ತಾ ಇದೆ,
ಸರ್, ಮೂವತ್ತ್ನಾಲ್ಕು ರೂಪಾಯಿ ಇಪ್ಪತ್ತೈದು ಪೈಸೆ ಕೊಡ್ತಾ ಇದ್ದೀವಿ ಸರ್.
ಮೂವತ್ತ್ನಾಲ್ಕು ರೂಪಾಯಿ ಇಪ್ಪತ್ತೈದು ಪೈಸೆ ಸರ್.
ಇಪ್ಪತ್ತೈದು ಪೈಸೆ ಕೊಡ್ತೀವಿ, ನಾಲ್ಕೂವರೆ ರೂಪಾಯಿ
ಇವತ್ತೇನೋ ಭಾಳಷ್ಟು
ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟು ಸಹ ಇನ್ನೂ ರೇಟ್
ಪ್ಯಾಕೆಟ್
ಅದು ಇನ್ನೂ ರೇಟ್ ಇಳಿಸಿಲ್ಲ.
ಇಳೀತಿಲ್ಲ,
ಆದರೂ ಮೊನ್ನೆ ಮುಖ್ಯಮಂತ್ರಿಗಳು ಹತ್ರನೂ ಕೂಡ ಭಾಳ
ಹೈಯೆಸ್ಟ್ ಕೊಡ್ತಿರೋದು.
ಭಯ ಅವ್ರೇನಾರು ಮಾಡ್ಬಿಡ್ತಾರೆ ಅಂತ.
ಚರ್ಚೆಗಳಾಗಿದೆ. ಭಾಳ ಉತ್ತಮವಾಗಿ ನಮ್ಮದು ಇವತ್ತೇನು ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ತಿರುಪತಿಯಲ್ಲಿ ಲಡ್ಡು ಮಾಡ್ತಾರಲ್ಲ, ಅದಕ್ಕೆ ನಂದಿನಿ ತುಪ್ಪ ಕಳಿಸ್ತಿದ್ದೆ, ನಾ ನಾವುಗಳು ಕಳಿಸ್ತಿದ್ದೆ, ಮೈಸೂರು ಡೈರಿಯಿಂದ ನಾವು ಕಳಿಸ್ತಿದ್ದೋ.
ಹೌದು,
ಇತ್ತೀಚೆಗೆ ಸ್ವಲ್ಪ ವ್ಯತ್ಯಾಸಗಳಾಯಿತು. ಯಾಕಂದ್ರೆ ಭಾಳ ವರ್ಷದಿಂದ ಅದನ್ನು ಪದ್ಧತಿಯನ್ನು ನಾವು ಮಾಡ್ಕೊ ಬರ್ತಿರ್ತಕ್ಕಂಥದ್ದು.
ಮಹಾರಾಜರ ಕಾಲದಿಂದ.
ಕಳೆದು ಸ್ವಲ್ಪ ರಾಜ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಯಿತು. ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಿ ಅಂತಲೂ ಕೂಡ ಕೇಳಿದ್ದಾರೆ. ಅದನ್ನು ಕೆ ಎಮ್ ಎಫ್ ಎಲ್ಲ ಕೂತು ಮಾತಾಡಿದಂಥ ಸಂದರ್ಭದಲ್ಲಿ ಅದು ಮುಂದಿನ ದಿನಗಳಲ್ಲಿ ಆಗ್ತದೆ. ಈ ಸಹಕಾರ ಸಂಘ ಮುಂದೆ ಬರೋಷ್ಟರಲ್ಲಿ ಒಂದು ನೂತನ ಬಿಲ್ಡಿಂಗ್ ಆಗಿರಬೇಕು. ಇದಕ್ಕೆ ಏನು ಸಹಕಾರ ಬೇಕೋ ಸಂಪೂರ್ಣ ಸಹಕಾರವನ್ನು ನಮ್ಮ ಹಿರೇಗೌಡರವರು, ನಾವು ಧರ್ಮಸ್ಥಳ ಸಂಘದವರು ಎಲ್ಲರೂ ಸೇರಿ ಮಾಡಿಕೊಡ್ತೀವಿ. ಯಾಕಂದರೆ ಈ ಸಹಕಾರ ಸಂಘಗಳು ನಮ್ದ್ರಲ್ಲಿ ಯಾವುದೇ ರೀತಿ ಫ್ಯಾಕ್ಟ್ರಿ ಇಲ್ಲ, ಗಾರ್ಮೆಂಟ್ಸ್ ಇಲ್ಲ. ನಾವೇನೇ ನಂಬ್ಕ ಬದುಕಿರ್ತಕ್ಕಂಥ ಕೃಷಿ ಆಧಾರಿತವ ಬದುಕನ್ನು ನಾವೆಲ್ಲರೂ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಅದರಿಂದ ಒಂದು ಕಡೆ ಅಭಿವೃದ್ಧಿ ಆದರೆ ಒಂದು ಕಡೆ ಸಹಕಾರ ಸಂಘಗಳು ಬೆಳೀಲೇಬೇಕಾಗ್ತದೆ. ಅದರಿಂದ ಈ ಸಹಕಾರ ಸಂಘ ಚಾಮಳ್ಳಿ ಗ್ರಾಮದಲ್ಲಿ ನಾವು ಏನು ಉದ್ಘಾಟನೆ ಮಾಡಿದ್ದೀವಿ, ಬಿ ಎಮ್ ಸಿ ಆಗೋವರೆಗೂ ಕೂಡ ಉತ್ತಮವಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಭಾಳ ಪ್ರೀತಿ ವಿಶ್ವಾಸದಿಂದ ಹರಿಸಿ ಇಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ಕೊಡ್ತೀನಿ. ಈಗ ಬತ್ ಬರ್ಬೇಕಾದ್ರೆ ರಸ್ತೆ ಬಗ್ಗೆ ನೋಡಿದೆ, ಬ ರಸ್ತೆ ಭಾಳಷ್ಟು ಹಾಳಾಗೈತೆ, ಶಿಥಿಲ ಆಗೈತೆ. ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮ್ಗೆ ಏನು ಮುಖ್ಯ, ನಮ್ಮ ಮೈಸೂರು ಮಾನವ ಎಮ್ ಎಮ್ ರಸ್ತೆಯಿಂದ ಕಂಚಮಳ್ಳಿ ಮಾರ್ಗವಾಗಿ ನಾವು ಈ ಕಡೆ ಬರಬೇಕಾಗ್ತದೆ. ಆ ರಸ್ತೆ ಮುಖ್ಯವಾಗಿ ಆಗಬೇಕಾಗ್ತದೆ. ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡಿದ್ದೀನಿ.
ಈಗ ಫಸ್ಟ್ ಫೇಸಲ್ಲಿ ಬೇರೆ ಗ್ರ್ಯಾಂಟ್ ಕಡೆ ಹಾಕಿದ್ದೀನಿ. ಎರಡನೇ ಹಂತಕ್ಕೆ ಸೆಕೆಂಡ್ ಫೇಸಲ್ಲಿ ರಸ್ತೆಯನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿಕೊಡ್ತೀನಿ. ಅದೇ ಸಂದರ್ಭದಲ್ಲಿ ತಮಗೆ ನಾನು ಮನವಿ ಸಲ್ಲಿಸಿ, ಯಾಕಂದರೆ ಚಾಮಳ್ಳಿಗೆ ನಾನೇನು ಮೊದಲನೇ ಬಾರಿಗೆ ಬಂದಿಲ್ಲ, ಒಂದು ಹದಿನೆಂಟರಿಂದ ಇಪ್ಪತ್ತು ಬಾರಿ ತಮ್ಮ ಗ್ರಾಮಗಳು ಬಂದು ಭೇಟಿ ಮಾಡಿ ಪ್ರತಿ ವರ್ಷವೂ ಕೂಡ ನಮ್ಮ ಏನು ದೇವಸ್ಥಾನಕ್ಕೆ ಸಹಕಾರ ಆಗಿರ್ಬೋದು, ದೇವಸ್ಥಾನದ ವೈಯಕ್ತಿಕ ಸಹಾಯ ಆಗಿರ್ಬೋದು, ರಸ್ತೆಗಳಿರ್ಬೋದು, ಗುದ್ಲಿ ಪೂಜೆಗಳಿರ್ಬೋದು, ಎಲ್ಲವನ್ನು
ವರ್ಷ ವರ್ಷಕ್ಕೂ ಅನುದಾನಕ್ಕೆಲ್ಲ ಕೊಡ್ತಿರಲ್ಲ ಸರ್.
ಪ್ರತಿ ವರ್ಷ ಏನು ಸರ್, ನೀವು ಎಮ್ ಎಲ್ ಎ ಆದ ತೊಟ್ಟಿಂದು ನಮ್ಮ ದೇವಸ್ಥಾನಕ್ಕೆ ಹತ್ತು ಹತ್ತು ಕ್ವಿಂಟಲ್ ಅಕ್ಕಿ
ಕೂಡ ನೀವು
ಹತ್ತು ಹತ್ತು ಕ್ವಿಂಟಲ್ ಅಕ್ಕಿ ಕಂಪಲ್ಸರಿ.
ಅದಿರಲಿ, ಅದು ಏನು ಅದು ನಡೀತಿತ್ತು ಒಂದೇ ಊರಲ್ಲಲ್ಲ, ಅದು ಎಲ್ಲ ಊರಲ್ಲೂ ಕೂಡ ನಾವು ಮಾಡ್ಕೊ ಬರ್ತಿರ್ತೀವಿ.
ಯಾವಾಗಲೂ ಕೊಟ್ಕೊ ಬರ್ತಾಯಿದ್ದೀರ.
ಪ ಪರಮಾತ್ಮನ ಆಶೀರ್ವಾದ, ಭಗವಂತನ ಆಶೀರ್ವಾದ ಈ ಊರಲ್ಲಿ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ತಮ್ಮ ಮಾ ಉಳುಮೆ ಮಾಡ್ತಿರ್ತಕ್ಕಂಥವ್ರಿಗೆ ಒಳ್ಳೆ ಉತ್ತಮವಾದಂಥ ಬೆಳೆ ಸಿಕ್ಕಲಿ. ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಇದು ಭವಿಷ್ಯ ಉತ್ತಮವಾಗಿ ಭವಿಷ್ಯ ಬೆಳೀಲಿ ಅಂತ ಸಂದರ್ಭದಲ್ಲಿ ಹಾರೈಸಿ ನನ್ನನ್ನು ಕರೆದು ಉದ್ಘಾಟನೆ ಮಾಡೋಕ್ಕೆ ಅವಕಾಶನ ಮಾಡಿಕೊಟ್ಟಂಥ ನಿರ್ದೇಶಕರಾಗಿರ್ತಂಥ ಹಿರೇಗೌಡರವ್ರಿಗೆ ಮತ್ತು ಚಾಮಳ್ಳಿ ಗ್ರಾಮಸ್ಥರಿಗೆ, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ನೆನ್ನೆ ನೆನ್ನೆ ಮಾಡ್ಬೇಕಾಯ್ತು ಸರ್, ನೆನ್ನೆ ವ್ಯತ್ಯಾಸ.